Hi friends, welcome to R D S Media Work. Bigg Boss Kannada season ಹನ್ನೆರಡರ ಆರಂಭಕ್ಕೆ ಜಸ್ಟ್ ಇನ್ನು ನಾಲ್ಕು ದಿನಗಳು ಮಾತ್ರ ಬಾಕಿ ಇದೆ. ಇಷ್ಟು ಕಡಿಮೆ ಸಮಯದಲ್ಲಿ ಏನೇನೆಲ್ಲ ಆಗ್ತಾ ಇದೆ, Bigg Boss ಮನೆಯಲ್ಲ ಅಪ್ಡೇಟ್ಸ್ಗಳು ಏನು ಬರ್ತಾ ಇದೆ, ಆ Bigg Boss ನಡೆಯೋ ಟೈಮಲ್ಲಿ ಯಾವಾಗಲೂ ಕೂಡ ಪ್ರೆಸ್ ಮೀಟ್ ನಡೀತಾ ಇತ್ತು. ಈ ಬಾರಿ ಪ್ರೆಸ್ ಮೀಟ್ ನಡೆಯುತ್ತಾ ಅಥವಾ ಈ ಬಾರಿ twenty four into seven live ಇರುತ್ತಾ, ಹೇಗೆಲ್ಲ ಬರ್ತಾ ಇದೆ, ಹೊಸ ಮನೆ, ಹೊಸ ಲುಕ್, ಹೊಸ ಗೇಮ್, ಹೊಸ ಹೊಸದಾಗಿ ಪ್ರೋಮೋ ಎಲ್ಲವೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಹಾಗಾದರೆ Bigg Boss season ಹನ್ನೆರಡು ಇದಕ್ಕೆ ಸಂಬಂಧಪಟ್ಟಂತಹ ಹೊಸ ಅಪ್ಡೇಟ್ಸ್ ಏನಿದೆ ಅಂತ ಎಲ್ಲ ಇವತ್ತು ನಿಮ್ಮ ಮುಂದೆ ನಾವು ತರ್ತಾ ಇದ್ದೀವಿ. ಈ ವಿಡಿಯೋನ ಎಲ್ಲೂ ಕೂಡ ಮಿಸ್ ಮಾಡದೆ ನೋಡಿ. ನಿಮಗೆ ಒಂದು ಹೊಸ ಹೊಸದಾದಂತಹ ಒಂದು ಆರು ಮಹತ್ವದ ಅಪ್ಡೇಟ್ಸ್ಗಳನ್ನ ನಾವು ನಿಮಗೆ ಮುಂದೆ ತಂದಿಡ್ತಾ ಇದ್ದೀವಿ. ಅದಕ್ಕೂ ಮುಂಚೆ ನೀವಿನ್ನೂ ಆರ್ ಡಿ ಎಸ್ ಮೀಡಿಯಾ ವರ್ಕ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚಿನ ವಿಡಿಯೋ ಅಪ್ಡೇಟ್ಸ್ಗಾಗಿ ಬೆಲ್ ಐಕನ್ನ ಪ್ರೆಸ್ ಮಾಡ್ಕೊಳ್ಳಿ. ಎಸ್, Bigg Boss ಕನ್ನಡದ ಬಿಗ್ಗೆಸ್ಟ್ ರಿಯಾಲಿಟಿ ಶೋ. ಸೊ ಈ ಕನ್ನಡದ Bigg Boss ಸೀಸನ್ ಹನ್ನೆರಡರ ಕಾರ್ಯಕ್ರಮ ಸೆಪ್ಟೆಂಬರ್ ಇಪ್ಪತ್ತೆಂಟರಿಂದ ಸ್ಟಾರ್ಟ್ ಆಗ್ತಾ ಇದೆ. ಪ್ರೀಮಿಯಂ ಸಂಚಿಕೆಯನ್ನು ಸೆಪ್ಟೆಂಬರ್ ಇಪ್ಪತ್ತ ಎಂಟು ಸಂಜೆ ಆರು ಗಂಟೆಗೆ ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇದೆ. ರಿಯಾಲಿಟಿ ಶೋಗಳು, ಆ ರಿಯಾಲಿಟಿ ಸಂಚಿಕೆಗಳು ಬಂದು ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರ ರಾತ್ರಿ ಒಂಬತ್ತುವರೆಗೆ ಟೆಲಿಕಾಸ್ಟ್ ಆಗ್ತಾ ಇದೆ. ಹೊಸ ಸೀಸನ್ ಪ್ರಾರಂಭಕ್ಕೆ ಸರಿಯಾಗಿ ಒಂದು ಈಗ ಒಂದು ನಾಲ್ಕು ದಿನ ಬಾಕಿ ಇರುವಾಗಲೇ ನಿಮಗೋಸ್ಕರ ಒಂದು ಸಿಕ್ಸ್ ಅಪ್ಡೇಟ್ಸ್ ಅಂದರೆ ಆರು ಮಹತ್ವದ ಅಪ್ಡೇಟ್ಗಳು ಕೂಡ ನಾವು ನಿಮಗೆ ನಿಮ್ಮ ಮುಂದೆ ತಂದಿಡ್ತಾ ಇದ್ದೀವಿ. ಎಷ್ಟು update number one, press meet ಇರೋದಿಲ್ಲ. ಎಸ್, ಪ್ರತಿ ಸೀಸನ್ ಆರಂಭಕ್ಕೂ ಮುನ್ನ ಕಲರ್ಸ್ ಕನ್ನಡ ವಾಹಿನಿ ಒಂದು ಪ್ರೆಸ್ ಮೀಟ್ನ ಆಯೋ ಆಯೋಜಿಸ್ತಾ ಇರೋದು ವಾಡಿಕೆ. ಆದರೆ ಈ ಬಾರಿ Bigg Boss ಸೀಸನ್ ಹನ್ನೆರಡರ ಕನ್ನಡ ಸೀಸನ್ನ ಈ ಒಂದು ಪ್ರೆಸ್ ಮೀಟ್ ಇರೋದಿಲ್ಲ. ಹಾಗೆ ನೋಡೋದಾದರೆ ಪ್ರೆಸ್ ಮೀಟ್ ಅದಾಗಲೇ ಮುಗ್ದು ಹೋಗಿದೆ. ಲಾಸ್ಟ್ ಟೈಮ್ ಎಲ್ಲರಿಗೂ ಗೊತ್ತಿರೋ ಹಾಗೆ ಜೂನ್ ಮೂವತ್ತರಂದೇ Bigg Boss ಕನ್ನಡ ಸೀಸನ್ ಹನ್ನೆರಡರ ಕುರಿತಾಗಿ ಕಲರ್ಸ್ ಕನ್ನಡ ವಾಹಿನಿ ಒಂದು ಪ್ರೆಸ್ ಮೀಟನ್ನು ಆಯೋಜಿಸಿ ಬಿಗ್ ಅಪ್ಡೇಟನ್ನು ಕೊಟ್ಟಿತ್ತು. ಇದರಲ್ಲಿ ಕಿಚ್ಚ ಸುದೀಪ್ ಅವರು ಕೂಡ ಪಾಲ್ಗೊಂಡಿದ್ರು. ಅಲ್ಲಿವರೆಗೂ ಕೂಡ ಹಬ್ಬಿದಂತಹ ಎಲ್ಲ ಊಹಾಪೋಹಗಳು ಕೂಡ ಪ್ರೆಸ್ ಮೀಟ್ನಲ್ಲಿ ಸ್ಪಷ್ಟನೆಯನ್ನು ಕೊಡಲಾಗಿತ್ತು. ಮುಂಬರುವಂತಹ ನಾಲ್ಕು ಸೀಸನ್ಗಳಿಗೂ ಕೂಡ ಹೋಸ್ಟಾಗಿ ಕಿಚ್ಚ ಸುದೀಪ್ ಅವರೇ ಮುಂದುವರಿತಾರೆ ಅಂತ ಘೋಷಣೆ ಕೂಡ ಮಾಡಲಾಗಿತ್ತು. ಹಾಗೆ Bigg Boss ಕನ್ನಡ ಸೀಸನ್ ಹನ್ನೆರಡರ ಹ್ಯಾಶ್ಟ್ಯಾಗ್ಗಳನ್ನು ಕೂಡ ಅಂದೇ ಬಿಡುಗಡೆ ಮಾಡಲಾಗಿತ್ತು. ಹೀಗಾಗಿ Bigg Boss ಕನ್ನಡ ಸೀಸನ್ ಹನ್ನೆರಡು ಆರಂಭಕ್ಕೆ ಮುನ್ನ ಯಾವುದೇ ರೀತಿಯ ಪ್ರೆಸ್ ಮೀಟ್ಗಳು ಇರೋದಿಲ್ಲ. ಇನ್ನು ಅಪ್ಡೇಟ್ ನಂಬರ್ ಟು, ಈ ಬಾರಿ twenty four into seven live ಇರುತ್ತೆ. ಎಸ್, Bigg Boss ಸೀಸನ್ ಹನ್ನೊಂದರ ಕಾರ್ಯಕ್ರಮದಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಲೈವನ್ನು ಕೊಟ್ಟಿರಲಿಲ್ಲ. ಆದರೆ ಈ ಬಾರಿ ಲೈವ್ ಇರುತ್ತೆ ಅಂತ ಹೇಳಿ ಮೂಲಗಳು ತಿಳಿಸ್ತಾ ಇದೆ. ಜಿಯೋ ಹಾಟ್ಸ್ಟಾರ್ ಆಪ್ನಲ್ಲಿ Bigg Boss season Kannada ಹನ್ನೆರಡರ ಕಾರ್ಯಕ್ರಮವನ್ನು ಟ್ವೆಂಟಿ ಫೋರ್ ಇಂಟು ಸೆವೆನ್ ಇಪ್ಪತ್ನಾಲ್ಕು ಗಂಟೆ ಏಳು ದಿನಗಳ ಕಾಲ ನೀವು ಲೈವ್ ಆಗಿ ವೀಕ್ಷಣೆಯನ್ನು ಮಾಡಬಹುದು. ಇನ್ನು ಅಪ್ಡೇಟ್ ನಂಬರ್ ತ್ರೀ ಬಂದು Bigg Boss ಮನೆಯ ಹೊಸ ಫೋಟೋ ಒಂದು ಲೀಕ್ ಆಗೋಗಿದೆ. Yes, Bigg Boss Kannada season ಹನ್ನೆರಡರ ಕಾರ್ಯಕ್ರಮವಾಗಿ ಇನ್ನೋವೇಟಿವ್ ಫಿಲಂ ಸಿಟಿಯಲ್ಲಿ ಹೊಸದಾಗಿ ಒಂದು ದೊಡ್ಡ ಮನೆಯನ್ನು ನಿರ್ಮಾಣ ಮಾಡಲಾಗಿತ್ತು. ಈ ಬಾರಿ ಅರಮನೆ ಥೀಮ್ನಲ್ಲಿ ದೊಡ್ಡ ಮನೆ ನಿರ್ಮಾಣ ಆಗಿದೆಯಾ ಹೀಗೊಂದು ಪ್ರಶ್ನೆಯನ್ನು ಮೂಡೋದಕ್ಕೆ ಕಾರಣ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವೈರಲ್ ಆಗಿದೆ ಹೊಸದಾದ ಫೋಟೋ. ಇನ್ನೋವೇಟಿವ್ ಫಿಲಂ ಸಿಟಿಯಲ್ಲಿ ಒಂದು Bigg Boss ಸೀಸನ್ಗೋಸ್ಕರ ಹೊಸದಾಗಿ ನಿರ್ಮಿಸಲಾಗಿರುವಂತಹ ಮನೆ ಫೋಟೋ ಒಂದು ವೈರಲ್ ಆಗಿದೆ. ಸೊ ಇದೊಂದು ಎಲ್ಲರಿಗೂ ಕೂಡ ಸಾಕಷ್ಟು ಕ್ಯೂರಿಯಾಸಿಟಿಯನ್ನು ಹುಟ್ಟಾಕಿದೆ. ಓ ಈ ಬಾರಿಯ Bigg Boss ಮನೆ ಒಂದು ಅರಮನೆ ರೀತಿಯಲ್ಲೇ ಸಖತ್ತಾಗಿದೆ ಅಂತ ಹೇಳಿ ಕಾದು ನೋಡಬೇಕಿದೆ ಹೇಗಿದೆ ಅಂತ ಹೇಳಿ. ಇನ್ನು ಅಪ್ಡೇಟ್ ನಂಬರ್ ಫೋರ್ ಬಂದು ಸತ್ಯನಾರಾಯಣ ಪೂಜೆ ಕೂಡ ಮಾಡಿದಾರಂತೆ. Bigg Boss ಮನೆಯ ನಿರ್ಮಾಣ ಕಾರ್ಯ ಮತ್ತು ಇಂಟೀರಿಯರ್ ಡಿಸೈನ್ ಎಲ್ಲ ಕೂಡ ಎಲ್ಲರೂ ಕಂಪ್ಲೀಟ್ ಆಗಿದೆ. ಇನ್ನು ದೊಡ್ಡ ಮನೆಯೊಳಗೆ ಸ್ಪರ್ಧಿಗಳು ಪ್ರವೇಶಿಸೋದಕ್ಕೆ ಕೆಲವೇ ದಿನಗಳು ಬಾಕಿ ಇರೋವಾಗಲೇ ಅಲ್ಲಿ ಸತ್ಯನಾರಾಯಣ ಪೂಜೆಯನ್ನು ಮಾಡಲಾಗಿದೆ ಅಂತ ಹೇಳಲಾಗ್ತದೆ. ಯಾಕಂದರೆ Bigg Boss ತಂಡದ ಪ್ರಮುಖರು ಈ ಒಂದು ಸತ್ಯನಾರಾಯಣ ಪೂಜೆಯಲ್ಲಿ ಪಾಲ್ಗೊಂಡು ಎಲ್ಲರಿಗೂ ಒಳಿತಾಗಲಿ, Bigg Boss ಸೀಸನ್ ಹನ್ಕಿ ಹನ್ನೆರಡು ಇನ್ನೊಂದಷ್ಟು ಹೆಸರನ್ನು ಮಾಡಲಿ, ಇನ್ನೊಂದಷ್ಟು ಫೇಮಸನ್ನು ಆಗಲಿ ಅಂತ ಹೇಳೋ ಕಾರಣಕ್ಕೆ ಒಂದು ಪೂಜೆಯನ್ನು ಕೂಡ ನೆರವೇರಿಸಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಎಸ್, ಇನ್ನು ಅಪ್ಡೇಟ್ ನಂಬರ್ ಫೈವ್ ಬಂದು ಶೂಟಿಂಗ್ ಶುರು ಯಾವಾಗ ಅಂತ ಎಲ್ಲ ಕೇಳ್ತಾ ಇದ್ರು. ಇನ್ನು ಹೇಳೋದಾದ್ರೆ ಇದ್ರ ಬಗ್ಗೆ ಮಾತಾಡೋದಾದರೆ Bigg Boss ಕನ್ನಡ ಸೀಸನ್ ಹನ್ನೆರಡರ ಕಾರ್ಯಕ್ರಮದ ಶೂಟಿಂಗ್ ಸೆಪ್ಟೆಂಬರ್ ಇಪ್ಪತ್ತಾರರಿಂದನೇ ಶುರು ಆಗಲಿದೆ. ಕೆಲ ಸ್ಪರ್ಧಿಗಳ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇರೋದ್ರಿಂದ ಎಸ್ ಸೆಪ್ಟೆಂಬರ್ ಇಪ್ಪತ್ತಾರರಂದೇ ಕೂಡ ಇದೊಂದು ಶೂಟಿಂಗ್ ಆಗುತ್ತೆ ಅಂತ ಹೇಳಲಾಗ್ತಿದೆ. ಇನ್ನು Bigg Boss ಸೀಸನ್ ಹನ್ನೆರಡರ ಅಪ್ಡೇಟ್ ನಂಬರ್ ಸಿಕ್ಸ್ ಬಂದು ಸ್ಪರ್ಧಿಗಳು ಮನೆ ಸೇರೋದು ಯಾವಾಗ ಅಂತ. ಎಸ್, ಸೆಪ್ಟೆಂಬರ್ ಇಪ್ಪತ್ತೇಳರಂದು Bigg Boss ಕನ್ನಡ ಸೀಸನ್ ಹನ್ನೆರಡರ ಕಾರ್ಯಕ್ರಮಕ್ಕೆ ಶೂಟಿಂಗ್ನಲ್ಲಿ ಕಿಚ್ಚ ಸುದೀಪ್ ಅವರು ಕೂಡ ಪಾಲ್ಗೊಳ್ತಾ ಇದ್ದಾರೆ. ಅಂದೇ ಸ್ಪರ್ಧಿಗಳನ್ನ ಪರಿಚಯಿಸಿ ಮನೆಯೊಳಗೆ ಕಳಿಸ್ತಾ ಇದ್ದಾರೆ ಕಳಿಸ್ತಾರೆ. ಇದರ ಒಂದು ಟೆಲಿಕಾಸ್ಟ್ ಬಂದು ಸೆಪ್ಟೆಂಬರ್ ಇಪ್ಪತ್ತೆಂಟರ ಆರು ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ಸಾರಿ ಆರೂವರೆಗೆ ಸ್ಟಾರ್ಟ್ ಆಗುತ್ತೆ. ಯಾರ್ಯಾರು ಮನೆಯೊಳಗಡೆ ಹೋಗ್ತಾರೆ, ಏನೆಲ್ಲ ಹೊಸ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ಗಳಿರುತ್ತೆ ಅನ್ನೋದನ್ನು ಕೂಡ ಕಾದು ನೋಡಬೇಕಾಗಿದೆ. ಪ್ರೋಮೋ ನೋಡಿ ಎಲ್ಲರಿಗೂ ಕೂಡ ಒಂದು ಹೆಚ್ಚಿನ ಕ್ಯೂರಿಯಾಸಿಟಿ ಬಂದಿತ್ತು. ಪ್ರೋಮೋದಲ್ಲಿ ಈ ಸರಿ Bigg Boss ಮನೆ ಇರ್ಬೋದು, ಅದ್ರ ಒಳಗಡೆ ಒಂದು ಕಂಟೆಸ್ಟೆಂಟ್ಸ್ ಇರ್ಬೋದು, ಗೇಮ್ಸ್ ಇರ್ಬೋದು, ಎಲ್ಲವೂ ಕೂಡ ನಮಗೆ ಗೊತ್ತಿರುತ್ತೆ ಅಂತ ಅಂದ್ಕೊಂಡಿದ್ರೆ ಅದು ಭ್ರಮೆ ಅಂತ ಹೇಳಿ ಸುದೀಪ್ ಅವರು ಒಂದು ಸಖತ್ತಾಗಿರುವಂತಹ ಪ್ರೋಮೋವನ್ನು ಕೂಡ ರಿಲೀಸ್ ಮಾಡಿದರು. ಸೊ ಎಲ್ಲರಿಗೂ ಕೂಡ ಕಾತರದಿಂದ ಕಾಯ್ತಾ ಇರುವಂತಹ ಬಿಗ್ ಬಾಸಿಗೆ ಇನ್ನು ಕೆಲವೇ ದಿನಗಳು ಬಾಕಿ ಇದೆ. So just wait and watch, ನೋಡೋಣ ಯಾವ ರೀತಿಯಾಗಿರುತ್ತೆ ಈ ಬಾರಿ ಅಂತ ಹೇಳಿ. ಈ ವಿಡಿಯೋ ನಿಮಗೆ ಲೈಕ್ ಆಗಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಹಾಕಿ.